A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಾವು ನಿಂದ. ಸಲ್ಯೂಟ್, ಎಲ್ಲರೂ ಸಲ್ಯೂಟ್ ಮಾಡ್ರಿ. Salute, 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 salute. ಒಬ್ರು ನೀವೆಲ್ಲ ಈ ಕಡೆ ಬರ್ರಿ. ಈಗ ಈ ಕಡೆ ಅರ್ಧ, ಈ ಕಡೆ. ನೀ ಈ ಕಡೆ ಬಾ ಚಿನ್ನಿ, ಈ ಕಡೆ ಬಾ. ನೀವು ಬರ್ರಿ ಈ ಕಡೆ, ನೀವು ಬರ್ರಿ. ಒಬ್ರು ಈ ಕಡೆ, ಒಬ್ರು. ನೀವು ಹೋಗ್ ಚಿನ್ಮಯ.
ಎಲ್ಲ ಸಣ್ಣ ಸಣ್ಣದಾವ. ಅಲ್ಲಿ ಹೋಗಿ ಸಾಹೇಬ್ರ ಭೇಟಿ. ಯಾವ ಯಾವ ಅಳ್ಳಾಕ.
ಬರ್ರಿ ಇಲ್ಲೇ, ಇಲ್ಲೇ ಬರ್ರಿ. ಇಲ್ಲಿ ಬರ್ರಿ ಒಳಗೆ. ಇಲ್ಲಿ ಬರ್ರಿ.
ಇವತ್ತು ನಿಮ್ಗೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದಾರ. ಮಾತಾಡಬಾರ್ದು. ನಿಮ್ಗ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದಾರ, ಹೌದಲ್ಲ? ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅಂದ್ರೆ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಇಲ್ಲಿ ಪೊಲೀಸರ ಕೆಲಸ ರೋಡ್ ಮೇಲೆ ವೆಹಿಕಲ್ಗಳು ಅಡ್ಡಾಡ್ತಾವ, ಹೌದಾ? ಆ ರೋಡ್ಗಳ ಮೇಲೆ ಅಡ್ಡಾಡುವಂತ ವೆಹಿಕಲ್ಗೆ ನಿಯಂತ್ರಣ ಮಾಡ್ತಾರೆ, ಕಂಟ್ರೋಲ್ ಮಾಡ್ತಾರೆ. ಯಾರು ಮಾಡ್ತಾರೆ? ಟ್ರಾಫಿಕ್ ಪೊಲೀಸರು ಮಾಡ್ತಾರೆ, ಹೌದಾ? ಹಾ, ಟ್ರಾಫಿಕ್ ಪೊಲೀಸರು ಮಾಡ್ತಾರೆ. ಆ ಟ್ರಾಫಿಕ್ ಪೊಲೀಸರದ್ದು ಪೊಲೀಸ್ ಸ್ಟೇಷನ್ ಇದೆ, ಟ್ರಾಫಿಕ್ ಪೊಲೀಸ್ ಸ್ಟೇಷನ್, ಹೌದಾ? ನೋಡು, ನೀವು ಸಣ್ಣವ್ರದಿರಿ, ಹೌದಾ? ನೀವು ಒಬ್ರೇ ರಸ್ತೆ ಮೇಲೆ ಅಡ್ಡಾಡ್ಬೋದಾ? ನೀವು ಒಬ್ರೇ ರೋಡ್ ಮೇಲೆ ಎಲ್ಲ ಕಡೆ ತಿರುಗಾಡ್ತೀರಿ? ಇಲ್ಲಲ್ಲ. ನೀವು ಯಾರೋ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರೇ ಆಗಿ ಮೇನ್ ರಸ್ತೆ ಮೇಲೆ ಅಡ್ಡಾಡಬಾರ್ದು. ನೀವು ಯಾವಾಗ ಅಡ್ಡಾಡ್ಬೇಕಪ್ಪ ಅಂತಂದ್ರ, ನಿಮ್ಮ ಪೇರೆಂಟ್ಸ್ ಇರ್ತಾರಲ್ಲ, ಪಾಲಕರು, ಅವರು ನಿಮ್ ಕೈ ಹಿಡ್ಕೊಂಡು ರಸ್ತೆ ದಾಟಿಸೋದಾಗ್ಲಿ, ರೋಡ್ ಮೇಲೆ ಕರ್ಕೊಂಡು ಬರೋದಾಗ್ಲಿ, ನೀವು ಬರ್ಬೇಕಾದ್ರೆ ಅವ್ರ ಜೊತೆ ಬರ್ಬೇಕು, ಪೇರೆಂಟ್ಸ್ ಜೊತೆನೆ ಬರ್ಬೇಕು. ಇಂಡಿವಿಜುವಲ್ ಆಗಿ ನೀವು ಓಡ್ಕೋತ ಬಂದ್ರಿ ಅಂದ್ರೆ ನಿಮ್ಗ ಟ್ರಾಫಿಕ್ ರೂಲ್ಸ್ ಗೊತ್ತಿರಂಗಿಲ್ಲ, ಹೌದಾ? ಈ ಕಡೆಯಿಂದ ವಾಹನಗಳು ಬರ್ತಿರ್ತಾವ, ವೆಹಿಕಲ್ಗಳು ಬರ್ತಿರ್ತಾವ, ಹೌದಲ್ಲ? ಆ ಕಡೆಯಿಂದನೂ ವೆಹಿಕಲ್ಗಳು ಬರ್ತಿರ್ತಾವ, ಆಕ್ಸಿಡೆಂಟ್ ಆಗ್ತದೆ, ಹೌದಾ? ಅದಕ್ಕಾಗಿ ರೋಡ್ ಮೇಲೆ ಕ್ರಾಸ್ ಮಾಡ್ಬೇಕಾದ್ರೆ ನಿಮ್ಮವ್ರು ಯಾರೇ ಒಬ್ರು, ನಿಮ್ ತಾಯಿ, ತಂದೆ, ಅಕ್ಕ, ಅಣ್ಣ ಯಾರೇ ನಿಮ್ ಜೊತೆ ಇದ್ರೆ ಮಾತ್ರ ನೀವು ರೋಡ್ ಕ್ರಾಸ್ ಮಾಡ್ಬೇಕು. ಇಲ್ಲಾಂದ್ರೆ ಸುಮ್ಮನೆ ಓಡಿ ಹೋಗ್ಬಾರ್ದು. ಅವಾಗ ಓಡಿ ಹೋಗ್ಬಿಡ್ತೀರಿ. ಈಗ ನೀವು ಮನೆಯಿಂದ ಸ್ಕೂಲಿಗೆ ಹೋಗ್ಬೇಕಾದ್ರೆ ವೆಹಿಕಲ್ ಬರ್ತಾವಿಲ್ಲ, ವೆಹಿಕಲ್ ಅಲ್ಲಿ ಹೋಗ್ತೀರಿ, ಆಮೇಲೆ ಅಲ್ಲಿ ಸ್ಕೂಲ್ ಬಲ್ಲಿ ಇಳಿತೀರಿ. ಇಳಿದು ಸ್ಕೂಲ್ದಾಗ ಹೋಗ್ಬೇಕಾದ್ರೆ ಅಲ್ಲಿ ನಿಮ್ಗೆ ಆಯಾಗಳು ಇರ್ತಾರೆ ಕರ್ಕೊಂಡು ಹೋಗ್ಲಿಕ್ಕೆ, ಹೌದಾ? ಅವ್ರಿದ್ರೆ ಮಾತ್ರ ರೋಡ್ ದಾಟ್ಬೇಕು, ಇಲ್ಲಾಂದ್ರೆ ನಿಂತ್ಕೋಬೇಕು. ನೀವು ಒಮ್ಮೆ ಓಡಿ ಹೋದ್ರಿ ಅಂದ್ರೆ ರೋಡ್ ಮ್ಯಾಗ ಆ ಕಡೆಯಿಂದ ವೆಹಿಕಲ್ಗಳು ಬರ್ತಾವ, ಆಕ್ಸಿಡೆಂಟ್ ಆಗ್ತದೆ, ಹೌದಿಲ್ಲ? ಆಕ್ಸಿಡೆಂಟ್ ಆಯ್ತಂದ್ರ ಕಾಲ್ ಮುರಿತಾವ, ಕೈ ಮುರಿತಾವ, ತಲೆ ಹೊಡಿತದ, ಹೌದಾ? ಅದಕ್ಕಾಗಿ ಅವಸರ ಅವಸರಾಗಿ ರೋಡ್ ಯಾರು ದಾಟಬಾರ್ದು. ಈಗ ರೋಡ್ ಮೇಲೆ ದಾಟಬೇಕಾದ್ರ ಅಲ್ಲಿ ಒಂದು ಜಿಬ್ರಾ ಕ್ರಾಸ್ ಇರ್ತದೆ, ಗೊತ್ತಲ್ಲ ನಿಮ್ಗೆಲ್ಲ? ಜಿಬ್ರಾ ಕ್ರಾಸ್ ಹೇಳಿದಾರಲ್ಲ ಮೇಡಮ್ ಅವ್ರು ನಿಮ್ಮ ಸ್ಕೂಲಲ್ಲಿ. ಜಿಬ್ರಾ ಕ್ರಾಸ್ ಮೇಲೇನೆ ನೀವೇನಪ್ಪಾ ಅಂತಂದ್ರ ರಸ್ತೆ ದಾಟ್ಬೇಕಾಗ್ತದ. ರಸ್ತೆ ದಾಟ್ಬೇಕಾದ್ರ ಅಲ್ಲಿ ಸಿಗ್ನಲ್ಗಳು ಇರ್ತಾವ, ರೆಡ್, ಗ್ರೀನ್ ಮತ್ತು Yellow, ಹೌದಾ?
Yellow.
ಈಗ ರೆಡ್ ಸಿಗ್ನಲ್ ಬಿದ್ರೆ ಏನ್ ಮಾಡ್ಬೇಕು?
Stop.
ನಿಂದಿರ್ಬೇಕು, ವೆರಿ ಗುಡ್. ಆಮೇಲೆ ಗ್ರೀನ್ ಬಿದ್ರೆ ವೆರಿ ಗುಡ್, ವೆರಿ ಗುಡ್. ಆಮೇಲೆ ಯೆಲ್ಲೋ ಅಂತ ಹತ್ತದಲ್ಲ, ಯೆಲ್ಲೋ ಹತ್ತಂದ್ರೆ
Slow.
Okay, ಹಾ, ಹೋಗ್ಲಿಕ್ಕೆ ರೆಡಿ ಆಗಿ ಸ್ಲೋ ಆಗಿ ಹೋಗ್ಬೇಕು ಯೆಲ್ಲೋ ಹತ್ತಂದ್ರೆ, ಹೌದಲ್ಲ? ಹಂಗೆ ನೀವು ರೋಡ್ ದಾಟ್ಬೇಕಾದ್ರೂ ಕೂಡ ಅಲ್ಲಿ ಮನುಷ್ಯನ ಚಿತ್ರ ಇರುತ್ತೆ ಆಚೆ ಕಡೆ. ಅದು ಮನುಷ್ಯನ ಚಿತ್ರ ರೆಡ್ ಹತ್ತಂದ್ರೆ ಏನ್ ಮಾಡ್ಬೇಕು?
Stop.
ಹಾ, ನಿಂತ್ಕೋಬೇಕು. ನೀವು ಯಾವಾಗ ಹೋಗ್ಬೇಕು? ಹಾ, ವೆರಿ ಗುಡ್. ಅವಾಗ ಗ್ರೀನ್ ಹತ್ತದಲ್ಲ, ಗ್ರೀನ್ ಹತ್ತದಕ್ರ ನೀವು ರಸ್ತೆ ದಾಟ್ಬೇಕು, ಹೌದಾ? Very good. ಎಲ್ಲ ಕಲ್ತಿದ್ರಲ್ಲ ನಿಮ್ಮ ಟ್ರಾಫಿಕ್ ಸಿಗ್ನಲ್ಗಳೆಲ್ಲ ಬರ್ತಾವ? ಬರ್ತಾವ. ಈಗ ನೋಡಲಿ, ಸಿಗ್ನಲ್ಗಳು ಏನಿರ್ತಾವ?
ಎದ್ ನಿಂದ್ರಸೋಣ, ಎದ್ ನಿಂದ್ರಸೋಣ.
ಎದ್ ನಿಲ್ತಾರೇನ್ರಿ? ಹೇಳ್ತೀನಿ ನಿಮಗ. ಈಗ ಹೇಳ್ದೇವಲ್ಲ ನಿಮಗ ರೆಡ್, ಗ್ರೀನ್, ಯೆಲ್ಲೋ ಅಂತ ಯಾಕೆ of ಆಗ್ತಾವಂದ್ರ current ಹೋಗ್ತದ, ಇಲ್ಲಾಂದ್ರೆ ಸೋಲಾರ್ ಸಿಸ್ಟಮ್ ಆಫ್ ಆಗ್ತದ, ಯಾವುದೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ದಿಂದ ಆಫ್ ಆಗ್ತದೆ.
Keep your bundles down.
ಅವಾಗ ನಾವ್ ಏನ್ ಮಾಡ್ತೀವಿ, ಅಲ್ಲಿ ಟ್ರಾಫಿಕ್ ಪೊಲೀಸ್ ಇದ್ದವರು ಸಿಗ್ನಲ್ಗಳು ಕೊಡ್ತೀವಿ. ಯಾವ ರೀತಿ ಸಿಗ್ನಲ್ ಕೊಡ್ತೀವಿ ನೋಡಿಲಿ, ಹೇಳ್ತೀನಿ ನೋಡು ಯಾವ ರೀತಿ ಸಿಗ್ನಲ್ ಕೊಡ್ತೀವಿ ನಾವು ಅಂದ್ರೆ ನೋಡಿಲಿ ಈ ತರ. ಈಗ ಸಿಗ್ನಲ್ ನಂಬರ್ 1 ನೋಡಿ, ಸಿಗ್ನಲ್ ನಂಬರ್ 1 ಅಪ್, ಇದು ಸಿಗ್ನಲ್ ನಂಬರ್ 1, ವೆರಿ ಗುಡ್. ಹಿಂಗಂತಂದ್ರೆ ಏನಪ್ಪಾ ಅಂತಂದ್ರ ಹಿಂದಿನಿಂದ ಬರುವ ವಾಹನಗಳಿಗೆ ನಾವು ತಾತ್ಕಾಲಿಕವಾಗಿ ನಿಲ್ಲಿಸ್ತೀವಿ, ಸ್ಟಾಪ್ ಸಿಗ್ನಲ್, ಹೌದಾ? ಹಿಂದಿನಿಂದ ಬರುವಂತ ವೆಹಿಕಲ್ಗಳಿಗೆ ಏನಪ್ಪಾ ನಿಲ್ಲಿಸ್ತೀವಿ, ಇದು ಸಿಗ್ನಲ್ ನಂಬರ್ 1. ಹಿಂಗ್ ಮಾಡಿ ನಾವು ಏನಪ್ಪಾ ಅಂದ್ರೆ ಸ್ಟಾಪ್ ಕೊಟ್ಟೇವಂದ್ರ ಹಿಂದೆ ಬರುವ ವೆಹಿಕಲ್ಗಳು ನಿಲ್ತಾವ, ಅರ್ಥ ಆಯ್ತು? ಡೌನ್. ಈಗ ಸಿಗ್ನಲ್ ನಂಬರ್ 2 ನೋಡಿ, ಸಿಗ್ನಲ್ ನಂಬರ್ 2 ಅಪ್, ಇದು signal number 2.
Change ಆಮೇಲೆ.
Right hand, right hand ಹಿಂಗ್ ಮಾಡಿ ನಾವು ಸ್ಟಾಪ್ ಕೊಟ್ಟೇವಂದ್ರ ಮುಂದಿನಿಂದ ಬರ್ತಕ್ಕಂತ ವೆಹಿಕಲ್ಗಳಿಗೆ ನಾವು ನಿಲ್ಲಿಸ್ತೀವಿ, ಇದು ಸಿಗ್ನಲ್ ನಂಬರ್ 2 ಅಲ್ಲಿ, ಹೌದಾ? Okay, down. ಈಗ ಸಿಗ್ನಲ್ ನಂಬರ್ 3 ಮಾಡೋಣ. Signal number 3 up.
ಇದು signal number 3. Signal number 3 ಏನ್ ಹೇಳ್ತದಪ್ಪ ಅಂದ್ರೆ, ಆಗಲೇ ಸಿಗ್ನಲ್ ನಂಬರ್ 1 ಅಲ್ಲಿ ಹಿಂದಿನಿಂದ ಬರೋ ನಿಲ್ಲಿಸಿದ್ದೆ ಇಲ್ಲ, ಸಿಗ್ನಲ್ ನಂಬರ್ 2 ಅಲ್ಲಿ ಮುಂದಿನಿಂದ ಬರುವಂತ ನಿಲ್ಲಿಸಿದ್ದೆ. ಈಗ ಎರಡು ಎಟ್ ಎ ಟೈಮ್ ಎರಡು ರಸ್ತೆಯಿಂದ, ಅಂದ್ರೆ ಹಿಂದಿನಿಂದ ಮತ್ತು ಮುಂದಿನಿಂದ ಬರುವ ವೆಹಿಕಲ್ಕ ನಿಲ್ಲು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿನಲ್ಲ, ಅವಾಗ ಹಿಂದಿಂದು ಮತ್ತು ಮುಂದಿನ ಬರುವ ವೆಹಿಕಲ್ಗಳು ನಿಂತ್ಕೋತಾವ. ಅರ್ಥ ಆಯ್ತು? ಡೌನ್. ಈಗ signal number 4, signal number 4 up. ಅದು signal number 4. Signal number 4 come check 1 2 3 up. ಇದು ಸಿಗ್ನಲ್ ನಂಬರ್ 4. 4 ಅಲ್ಲಿ ಎರಡು ಪ್ರಕಾರ ಇದಾವೆ, ಸಿಗ್ನಲ್ ನಂಬರ್ 4A ಮತ್ತು ಸಿಗ್ನಲ್ ನಂಬರ್ 4B ಅಂತ ಹೇಳಿ. ಹೌದಾ? ಇಲ್ಲಿ ವೆಹಿಕಲ್ಗಳು ಏನ್ ಮಾಡ್ತಾವಪ್ಪ ಅಂದ್ರೆ, ಅವ ಡ್ರೈವರ್ ಬಲಭಾಗದಿಂದ ಬಂದು ಬಲಕ್ಕೆ ತಿರುಗಿ ಮುಂದೆ ಹೋಗ್ಬೇಕಾಗಿರ್ತದ ಅವ್ರು. ಅಂತ ವೆಹಿಕಲ್ಗಳಿಗೆ ನಾವು ಏನ್ ಮಾಡ್ತೀವಿ, ತಾತ್ಕಾಲಿಕವಾಗಿ ನಿಲ್ಲಿಸ್ತೀವಿ. ಅದಕ್ಕ ಸಿಗ್ನಲ್ ನಂಬರ್ 4A ಒಳಗ ನಿಲ್ಲಿಸ್ತೀವಿ. ಅರ್ಥ ಆಯ್ತಾ? ಓಕೆ, ಈಗ ಸಿಗ್ನಲ್ ನಂಬರ್ 4B ನೋಡಿ.
ಬ್ರದರ್.
Signal number 4B, signal number 4B ಅಂದ್ರೆ 4A ಒಳಗ ನಿಂತಿದ್ರಲ್ಲ, ಈಗ ಅವಕ್ಕೆ ಕಳಿಸ್ಕೊಡ್ಬೇಕು ನಾನು. ಅದಕ್ಕೆ ಏನಪ್ಪಾ ಅಂದ್ರ ಈ ಕಡೆ ರೋಡಿಂದ ಬರ್ತಕ್ಕಂಥ ವೆಹಿಕಲ್ಗಳಿಗೆ ಸ್ಟಾಪ್ ಕೊಟ್ಟೆ ಆಗಲೇ. ಹೌದಾ? ಅರ್ಥ ಆಯ್ತಾ? Okay, down. ಈಗ 5 ನೋಡಿ, signal number 5 up, signal number 5. ಆಗಲೇ ಸಿಗ್ನಲ್ ನಂಬರ್ 3 ನೋಡಿ, signal number 3, signal number 5. ಇಲ್ಲಿ ಏನು ಡಿಫ್ರೆನ್ಸ್ ಅಪ್ಪ? ಸಿಗ್ನಲ್ ನಂಬರ್ 3 ಅಲ್ಲಿ ಏನ್ ಮಾಡಿದ್ದೆ, ಹಿಂದಿನಿಂದ ಬರುವ ವೆಹಿಕಲ್ಗಳು ಅಷ್ಟೇ ನಿಲ್ಲಿಸಿದ್ದೆ ಮತ್ತು ಮುಂದಿನಿಂದ ಬರುವಂತ ವೆಹಿಕಲ್ಗಳು ಮಾತ್ರ ನಿಲ್ಲಿಸಿದ್ದೆ. ಈಗ ನೋಡಿ, ಸಿಗ್ನಲ್ ನಂಬರ್ 5 ಅಲ್ಲಿ ಈ ಕಡೆ ಮೇಡಮ್ ಅವ್ರ ಕಡೆನೂ ಸ್ಟಾಪ್ ಕೊಟ್ಟಿ ನೋಡು, ಈ ರೋಡ್ ಕಡೆಯಿಂದ ಬರುವ ವೆಹಿಕಲ್ಗಳು ಕೂಡ ನಿಂತ್ಕೊಂಡಿದಾವ. ಹಿಂಗೆ ಕೈ ಮಾಡಿದೆ ಅಂದ್ರೆ ಹಿಂದಿನಿಂದ ಬರುವ ವೆಹಿಕಲ್ಗಳು ಕೂಡ ನಿಂತ್ಕೊಂಡಿದಾವ ಮತ್ತು ಮುಂದಿನಿಂದ ಬರುವ ವೆಹಿಕಲ್ಗಳು ಕೂಡ ನಿಂತಿದಾವ. ಇದು ಸಿಗ್ನಲ್ ನಂಬರ್ 5. ಹೌದಾ? ಡೌನ್. ಈಗ ಸಿಗ್ನಲ್ ನಂಬರ್ 6 ಅಂತ ಹೇಳ್ತೀನಿ ನೋಡಿ. ಸಿಗ್ನಲ್ ನಂಬರ್ 6 ಅಪ್. ಇದು ಸಿಗ್ನಲ್ ನಂಬರ್ 6. ಇದು ಸಿಗ್ನಲ್ ನಂಬರ್ 6 ಏನಪ್ಪಾ ಅಂದ್ರ ಸರ್ಕಲ್ ನೋಡ್ರಿ, ಗಾಂಧಿ ಚೌಕ್ circle, hands down. Signal number ಇದು ನೋಡ್ರಿಲ್ಲ, ಗಾಂಧಿ ಚೌಕ್ ಸರ್ಕಲ್ ಅಲ್ಲಿ ಎಷ್ಟು ರೋಡ್ಗಳದಾವ? ಒಂದು ಈ ಕಡೆ ರೋಡ್ ಬರುತ್ತ, ಒಂದು ಸಿದ್ದೇಶ್ವರ ಗುಡಿ ಕಡೆಯಿಂದ ಬರುತ್ತೆ, ಒಂದು ವಾಟರ್ ಟ್ಯಾಂಕ್ ಕಡೆಯಿಂದ ಬರುತ್ತೆ, ಹೌದಲ್ಲ? ಈ ಕಡೆ ಒಂದು KC market ಕಡೆಯಿಂದ ಬರುತ್ತೆ. ನಾಲ್ಕೈದು ರಸ್ತೆ ಅದಾವಿಲ್ಲ, ಅವು ಎಲ್ಲಾ ರಸ್ತೆಯಿಂದ ವೆಹಿಕಲ್ಗಳು ಬರ್ತಿರ್ತಾವಲ್ಲ, ಅವಾಗ ಎಲ್ಲಾ ದಿಕ್ಕಿನಿಂದ ಬರುವಂತ ವೆಹಿಕಲ್ಗಳಿಗೆ ಅಟ್ ಎ ಟೈಮ್ ನಿಲ್ಸುದು, ಅಟ್ ಎ ಟೈಮ್.
ಸರ್, ಚಾಕ್ಲೇಟ್ ತರ್ಸಿ ಸರ್. ಹಾಂ ಸರ್, ಬರ್ರಿ ಬರ್ರಿ.
ಅರ್ಥ ಆಯ್ತಾ? ಈ ತರ ನಾವು ಸಿಗ್ನಲ್ ಕೊಟ್ಟೇವಂದ್ರ ಎಲ್ಲಾ ರಸ್ತೆಯಿಂದ ಬರುವಂತ ವೆಹಿಕಲ್ಗಳು ನಿಂತ್ಕೋಬೇಕು, ನಿಲ್ತಾರವು.
ಇನ್ನು
ಬಿಟ್ಲ ಅಲ್ಲೇ ನಡು ಹೋಗಿ.
ಕಮ್ಮಿ ಬಾಕಿ ಕುಂಡ್ರು.
ಅವ ಯಾರ್ರಿ? ಅವ ಏನ್ ಅಲ್ಲೇ ನಿಂತೈತಿ.
ನಾವು.
ಸ್ಟೇಷನ್ ಬರ್ಲತ್ತಾರ ಹುಡುಗರು ಬರ್ತಾರ. ಕುಂಡ್ರಿ ಎಲ್ಲ. ಮ್ಯಾಗ ಮ್ಯಾಗ ಕೆಳಗ್ ಬೇಡ್ರಿ.
ನಿಮ್ಮ ಪಪ್ಪಾಗ ಯಾರು ಗೊತ್ತಿಲ್ಲ? ನಿಮ್ಮ ಪಪ್ಪ ಪೊಲೀಸ್ ಅದಾರ? ನೀನು ಪೊಲೀಸ್ ಅದಿ? ನಿನ್ನ ಹೆಸರು, ನಿಮ್ಮ ಪಪ್ಪನ ಅಡ್ರೆಸ್ ಹೇಳಿ ನಿಮ್ದು.
ಅಂಜನಾ ಅದಿತಿ ಅವ್ರ ಪಪ್ಪಾರು police.
Don't use mobile, okay? While eating. ನೆನಪೈತೆ? ಹೇಳು ನೋಡೋಣ.
ಪಪ್ಪನ ಮೊಬೈಲ್ ನಂಬರ್ ಹೇಳು.
ಪಪ್ಪನ ಮೊಬೈಲ್ ನಂಬರ್ ಹೇಳು. ಹಾಂ ಹಾಂ 03. ಮತ್ತೆ ಮುಂದೆ? ಭಯಪಟ್ಟೆ ಇಲ್ಲ. ನಮ್ಮ ಪೊಲೀಸ್ ನಂಬರ್ ಹೇಳು. ಹಾಂ,
ಏನು ನಂಬರ್?
ನೆನಪೈತೆ? ಹೇಳು ನೋಡೋಣ.
ಪಪ್ಪನ ಮೊಬೈಲ್ ನಂಬರ್ ಹೇಳು.
ಪಪ್ಪನ ಮೊಬೈಲ್ ನಂಬರ್ ಹೇಳು. ಹಾಂ ಹಾಂ 03. ಮತ್ತೆ ಮುಂದೆ? ಭಯಪಟ್ಟೆ ಇಲ್ಲ. ನಮ್ಮ ಪೊಲೀಸ್ ನಂಬರ್ ಹೇಳು. ಹಾಂ.
ಹಾಂ.
ಹಾಂ, you know all in police station number? 112. Very good, very good, very good, very good, very good. You clap Simi.
100.
112 is correct. Our new police station number 112. Another child helpline number is 1098. ನಿಮಗೆಲ್ಲ ಮಮ್ಮಿ ಪಪ್ಪ ನಂಬರ್ ಗೊತ್ತಿದನಾ? ನಿಮ್ಮ ಮಮ್ಮಿ ನಂಬರ್ ಗೊತ್ತದ? ಪಪ್ಪ ನಂಬರ್ ಗೊತ್ತದ? ಫೋನ್ ನಂಬರ್, ಮನೆ ಅಡ್ರೆಸ್ ಗೊತ್ತದ? हाँ? आप सबको मम्मी पापा का नंबर मालूम है? फोन नंबर मालूम है? घर का पता मालूम है? तो किसी को मालूम नहीं रहता ना, वो याद करना है। Then you know all are in good touch is bad touch. Come here. Keep here. Good touch, bad touch किसको बोलते हैं? If your mummy papa can hold your hand like this, it's a good touch. Huh? She will do like this means it's a good touch. Good touch, no? If any bad One person can do like this means he will touch here, here and here. Huh? He will do this touch. It's a bad touch. If anybody can touch this touch means you have to tell, "Don't touch me, uncle." ಅಂತೀರಾ ಹಂಗೆ? ಟಚ್ ಆ ಥರ ಎಲ್ಲ ಬ್ಯಾಡ್ ಟಚಸ್ ಮಾಡಬಾರ್ದು ಅಂತ ಹೇಳ್ಬೇಕು. ಯಾರಾದ್ರೂ ನಿಮ್ಗೆ ಎಲ್ಲಾರು ಹಿಡಿದ್ರೆ, ಗರ್ಲ್ಸ್, ಸ್ಪೆಷಲಿ ಗರ್ಲ್ಸ್, ಹೇಳ್ತೀರಾ? ಆಮೇಲೆ ಯಾರಾದ್ರೂ ಚಾಕ್ಲೇಟ್ ಕೊಟ್ರೆ ತಗೊಂತೀರಾ? ಆ? ಯಾರೋ ಸ್ಟೇಷನ್ ನಿಮ್ಮ ಇದ್ರ ಕಡೆ ಬರ್ತಾರೆ, ಸ್ಕೂಲ್ ಕಡೆ ಬಂದು ಚಾಕ್ಲೇಟ್ ತಗೋಪುಟ್ಟ ಅಂತೇಳಿ ತಗೊಂಡು ನಿಮ್ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ತಗೋತೀರಿ?
ಚಾಕ್ಲೇಟ್ ತಗೊಂತೀರಿ? ಆಮೇಲೆ ಮನೆ ಕಡೆ ಯಾರಾದ್ರೂ ಬಂದು ಏನಾದ್ರೂ ಚಾಕ್ಲೇಟು ತಿನ್ನಕ್ಕೆ ಏನಾದ್ರೂ ಕೊಟ್ರೆ ತಗೊಂತೀರಿ? ಯಾವುದು ತಗೋಬಾರ್ದು. ಯಾರಾದ್ರೂ ನಿಮ್ ಸ್ಕೂಲ್ ಕಡೆ ಬಂದು, ಹಾ, ವೆರಿ ಗುಡ್. ತಿನ್ಬಾರ್ದು ಚಾಕ್ಲೇಟ್, ಹಲ್ಲು ಉಳುಕಾಗ್ತಾವ. ಜಾಸ್ತಿ ಚಾಕ್ಲೇಟ್ ಯಾರು ತಿಂತೀರಿ? ಹಲ್ಲು ಉಳುಕಾಗ್ಬಿಡ್ತಾವ ನಿಮ್ಮ ಎಲ್ಲ.
ಮನ್ಯಾಗ ಅದ ಎಲ್ಲ ಹೊಟ್ಟೆ ಹೊಡಿತೈತಿ
ಆಮೇಲೆ ಮೊಬೈಲ್ ಯಾರು ಯೂಸ್ ಮಾಡ್ತೀರಿ?
ಮೊಬೈಲ್ ಯಾರು ಯೂಸ್ ಮಾಡ್ತೀರಿ? ತಂದು ಹಾಕಿ. ಮೊಬೈಲ್ ನೋಡ್ತೀರಿ?
ಏ, ಊಟ ಮಾಡುವಾಗ ಮೊಬೈಲ್ ಯಾರು ಯೂಸ್ ಮಾಡ್ತೀರಿ? ಯಾರ್ಯಾರು ಯೂಸ್ ಮಾಡ್ತೀರಿ ಮೊಬೈಲ್ ಊಟ ಮಾಡುವಾಗ?
ಸಚ್ಚಿದು ಮೊಬೈಲ್ ತೆಗಿತೀರಿ?
ಮೊಬೈಲ್ ಕೊಡ್ಲಿಲ್ಲ ಅಂದ್ರೆ ನಾವು ಊಟನೇ ಮಾಡಲ್ಲ ಅಂತ ಅನ್ನೋರ್ ಕೈ ಎತ್ರಿ. ಮನ್ಯಾಗ ಮೊಬೈಲ್ ಕೊಡ್ಲಿಲ್ಲ ಅಂದ್ರೆ ಊಟನ ಮಾಡಂಗಿಲ್ಲ ನೀವು. ಅಂಥವ್ರು ಯಾರಿದ್ದೀರಿ?
ಯಾರು ನೀ ಮಾಡಲ್ಲ? ಮೊಬೈಲ್ ಬೇಕು, ಮೊಬೈಲ್ ಬೇಕು.
ಅಂಥವ್ರು ಯಾರು ಇದ್ರೆ ಜೈಲ್ನಾಗ ಹಾಕ್ಬಿಡ್ತೀನಿ ಊಟ.
ಊಟ ಮಾಡುವಾಗ ಮೊಬೈಲ್ ಬೇಕು.
ತಾನಿಲ್ಲ ಮೊಬೈಲ್ ಇವತ್ತಿಂದ ಮೇಡಮ್, ಯಾರಾದ್ರೂ ಮೊಬೈಲ್ ಯೂಸ್ ಮಾಡಕತ್ರ ಅವ್ರ ಪೇರೆಂಟ್ಸ್ ಹೇಳಿದ್ರೆ ನಮ್ಮ ಅವ್ರ ಹೆಸರು ಹೇಳ್ರಿ, ಕರ್ಕೊಂಬಂದು ನಮ್ಮ ಪೊಲೀಸ್ ಸ್ಟೇಷನ್ದಾಗ ಹಾಕ್ತೀನಿ ನಾನು.
ಇಲ್ಲಿ ಜೈಲಿನ ಹಾಕ್ಬಿಡ್ತಾರೆ, ಇಲ್ಲಿ ಜೈಲ್ನ ಹಾಕ್ಬಿಡ್ತಾರೆ.
ಯಾಕೆ ಅಳಾಗತ್ತ?
ಮಮ್ಮಿ ಬೇಕಾ? ಮಮ್ಮಿ ಕಡೆ ಕಳಿಸ್ತೇನೆ. ಯಾರು ಅನ್ಸ್ಬಾರ್ದು. ಪೊಲೀಸ್ ಸ್ಟೇಷನ್ ನಿಮ್ಗೇನು ತಂದಿಲ್ಲ ಹಾಕಲ್ಲ. Police station is a friendly police station. ಹಾ, ನಿಮ್ ಜೊತೆ ಚೆನ್ನಾಗಿದ್ದನ್ನ ಇರ್ತದೆ, ಅಳ್ಬಾರ್ದು, ನಿಮ್ಗೇನು ಮಾಡಲ್ಲ. So good touches and bad touches, you know, no? ಮತ್ತೆ ಯಾರಾದ್ರೂ ಬ್ಯಾಡ್ ಟಚ್ ಮಾಡಿದ್ರೆ ಹೇಳ್ಬೇಕು ಮನೆಯಲ್ಲಿ, ಈಗ ಸ್ಕೂಲ್ ಟೀಚರ್ ಕಡೆ ಹೇಳ್ಬೇಕು. ಸುಮ್ಮನೆ ಕೊಡಂಗಿಲ್ಲ. ಚಾಕ್ಲೇಟ್ಸ್ ತಗೋಬಾರ್ದು, ಏನಾದ್ರೂ ತಿನ್ನಕ್ ತಗೋಬಾರ್ದು. ಎಲ್ಲಾದ್ರೂ ಕಳ್ಕೊಂಡ್ರೆ ನಮ್ಮ ಪೊಲೀಸ್ ಸ್ಟೇಷನ್ ನಂಬರ್ ಯಾವ್ದಿದೆ? 112ಗೆ ಕಾಲ್ ಮಾಡಬೇಕು. ಯಾರಾದ್ರೂ ಅಂಕಲ್ ಹೋಗ್ಬಾರ್ದು.
You should salute them. You should salute them. You should salute them. All of you. You should salute the police officers. Go.
Come.
Go, slow, you come. See, when you are seeing the police officer, you should salute them.
ಏ ಬಸ್ರ ಗಿಡದ ಎಲ್ಲ ಕೇಳಮ್ಮ. ಏ ಬಾರಮ್ಮ, ಎಲ್ಲದೀನಿ ಏನು? ಏ ಬರ್ರಿ, ರಿಕವರಿ ಐತದ.
ಬಂಗಾರ ಕೊಡ್ತಾರಂತ.
ಜಾಗ ಬರಲ್ಲ ಅದು ಇದ್ರಿ ಅದು ತೋರ್ಸೋದು ಹೇಳಿ
ಏನಾರು ಬ್ರಹ್ಮ ರಾಕ್ಷಸ ನೋಡ್ದಂಗ.
ಏ ಬೇಡ, ನಾವು ಫೋಟೋ ಒಳಗೆ ಬೇಡ. ಫೋಟೋ ನಕೋ ಕರ್ಮ ಪಟ್ನೆ ಪಾನಿ ಬರ್ಲಿಕ್ಕೆ ಹೋಗು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.